ಇವತ್ತು ನಮ್ಮ ಕಲಬುರಗಿ ಜಿಲ್ಲಾ ಸಮಿತಿ, ಪಕ್ಷದ ಜಿಲ್ಲಾ ಸಮಿತಿ SUCIಯಿಂದ ಏನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಬಿಹಾರದಲ್ಲಿ ನಡೀತಾ ಇರೋ SIR ಅಂದರೆ ವಿಶೇಷ ತೀವ್ರತರ ಮತದಾರ ಪರಿಷ್ಕರಣೆ ವಿರೋಧಿಸಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಮುಖ್ಯವಾಗಿ ಈಗಾಗಲೇ ಹೇಳಿದಂತೆಯೇ ಇದು ಅಪ್ರಜಾತಾಂತ್ರಿಕ ಕ್ರಮ, ಪ್ರಜಾತಂತ್ರ ವಿರೋಧಿ ಕ್ರಮ ಇದು. ಕೇಂದ್ರ ಸರ್ಕಾರದ ಒಂದು ಬೆಂಬಲದಿಂದ ಚುನಾವಣಾ ಆಯೋಗ ನಡೆಸ್ತಕ್ಕಂಥದ್ದು. ಇಲ್ಲಿ ಈಗ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಒಂದ್ ಕಡೆ ಜನಗಳನ್ನ ಮತದಾರರ ಪಟ್ಟಿಯಿಂದ ಕೈ ಬಿಟ್ಟು ಹೊರಗಾಗ್ತಾ ಇದೆ. ಇನ್ನೊಂದ್ ಕಡೆ ಆ ಜನಗಳು 65 ಲಕ್ಷ ಜನಗಳು ಅಂದ್ರೆ ಅವ್ರ ಕುಟುಂಬಗಳು, ಅವ್ರ ಮಕ್ಕಳು, ಅವ್ರು ಯಾರು ಏಕಾಏಕಿ ನಮ್ಮ ದೇಶದವರಲ್ಲ. ಒಂದ್ ತಿಂಗಳ ಹಿಂದೆ ಇದ್ದಂತ ಒಂದು ಮತದಾರರು ನಮ್ಮ ದೇಶದ ಪ್ರಜೆಗಳು, ಇವತ್ತು ಅವ್ರು ನಮ್ಮ ದೇಶದ ಪ್ರಜೆಗಳೇ ಅಲ್ಲ ಅಂತಕ್ಕಂಥದ್ದು ಕೊಟ್ಟಾಗ ಇಡೀ ಆಕಾಶನೇ ಕುಸ್ದಂಗಾಗತ್ತೆ. ಇವತ್ತು ನಮ್ಮ ಅಣ್ಣ ತಮ್ಮಂದಿರು ಇದನ್ನ ಯೋಚನೆ ಮಾಡಬೇಕಾಗತ್ತೆ. ಇದು ಅತ್ಯಂತ ಅನ್ಡೆಮೋಕ್ರೆಟಿಕ್ ಆಗಿರ್ತಕ್ಕಂಥದ್ದು. ಇದನ್ನ ಯಾರು ಒಪ್ಪಕ್ಕಾಗಲ್ಲ. ಇದು ಇವತ್ತು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಕೂಡ ಇದನ್ನ ಏನು ತೀವ್ರವಾಗಿ ಇದನ್ನ ನಿಲ್ಲಿಸ್ತಕ್ಕಂಥ ಹೋರಾಟ ಮಾಡಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಯಾಕೆಂದ್ರೆ ಇವರು ಕೂಡ ಚುನಾವಣಾ ಅಕ್ರಮಗಳಲ್ಲಿ ಹಿಂದೆ ಕೂಡ ಮಾಡಿರೋ ಇತಿಹಾಸ ಹೊಂದಿರ್ತಕ್ಕಂಥವ್ರೆ. ಹಂಗಾಗಿ ಏನು ಇದು ಜನಗಳ ಒಗ್ಗಟ್ಟನ್ನ ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಯಾರೊಬ್ರು ಒಪ್ಪಬಾರ್ದು, ಇದನ್ನ ಖಂಡಿಸಬೇಕು, ಇದನ್ನ ತೀವ್ರವಾಗಿ ಹೋರಾಟ ಬೆಳೆಸಬೇಕಾಗತ್ತೆ. ಸೊ ಇನ್ನೊಂದ್ ಕಡೆ ಏನಂದ್ರೆ ಇದರ ಹುನ್ನಾರ ಏನಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಈಗೇನು ದೇಶದಾದ್ಯಂತ ಬಿಕ್ಕಟ್ಟಿದೆ, ಸಾಮಾಜಿಕ ಆರ್ಥಿಕ ಬಿಕ್ಕಟ್ಟು, ಒಂದ್ ಕಡೆ ನಿರುದ್ಯೋಗ, ಒಂದ್ ಕಡೆ ರೈತರ ಆತ್ಮಹತ್ಯೆಗಳು, ಇನ್ನೊಂದ್ ಕಡೆ ಕಾರ್ಮಿಕರ ಕಾರ್ಖಾನೆಗಳನ್ನ ಮುಚ್ತಾ ಇದ್ದಾರೆ, ಕೆಲಸ ಕಳ್ಕೊಳ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅತ್ಯಾಚಾರ, ದೌರ್ಜನ್ಯಗಳು. ಈ ಒಂದು ಕ್ರೈಸಿಸ್ ಅನ್ನ ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡಕ್ ಆಗ್ದೇನೆ, ನಿಭಾಯಿಸಕ್ ಆಗ್ದೇನೆ ಈ ಒಂದು ಕ್ರಮ ತಗೊಂಡಿರೋದು ಇವರು ಜನಗಳನ್ನ ಹೊಡಿತಕ್ಕಂಥದ್ದು. ಇದ್ರ ಬದಲಿಗೆ ಏನ್ ಮಾಡ್ತಾ ಇದಾರೆ, ಇವತ್ತು ಜನಗಳನ್ನ ಒಗ್ಗಟ್ಟನ್ನ ಒಡೆದ್ಬಿಟ್ಟು ಮತ್ತೊಂದು ಚುನಾವಣೆಗೆ ಹೋಗ್ತಾ ಇದ್ದಾರೆ. ಮತ್ತೆ ಚುನಾವಣೆಯಲ್ಲಿ ಅಧಿಕಾರದ ಕುರ್ಚಿ ಹಿಡಿಯೋ ಲಾಲಸಿಗೆ ಇವರು ಹುನ್ನಾರ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು, ಇದನ್ನ ನಾವು ಸೋಲಿಸಬೇಕು, ಜನಗಳು ಒಂದಾಗಬೇಕು, ಜನಗಳ ಒಗ್ಗಟ್ಟನ್ನು ಕಾಪಾಡ್ಕೋಬೇಕು ಅಂತೇಳಿ ನಾವು ಈ ಮೂಲಕ ಎಲ್ಲರಿಗೆ ಕರೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಮಹೇಶ್ ನಾಡಗೌಡ, SUCI ಜಿಲ್ಲಾ ಸಮಿತಿ ಸದಸ್ಯ.